ಇನ್ನು ಸೈಬರ್ ವಂಚನೆ ಜಾಲಕ್ಕೆ ಹುಬ್ಬಳ್ಳಿ ಹಾಗೂ ಧಾರವಾಡ ಮಂದಿ ನಲುಗಿ ಹೋಗಿದ್ದಾರೆ. 2 ವರ್ಷಗಳಲ್ಲಿ ಒಟ್ಟು 12ರಿಂದ 13 ಕೋಟಿ ರೂಪಾಯಿಗೆ ಸೈಬರ್ ಖದೀಮರು ಕನ್ನ ಹಾಕಿದ್ದಾರೆ. ಈವರೆಗೆ ಬರೋಬ್ಬರಿ 119 ಸೈಬರ್ ವಂಚನೆ ಪ್ರಕರಣಗಳು ದಾಖಲಾಗಿದ್ದಾವೆ. ಈವರೆಗೆ ದಾಖಲಾಗಿರುವಂಥದ್ದು 119 ಸೈಬರ್ ವಂಚನೆ ಪ್ರಕರಣಗಳು. ಇನ್ನು ಸೈಬರ್ ವಂಚನೆಯಾಗುವಂತಹ ಜಿಲ್ಲೆಗಳಲ್ಲಿ ಧಾರವಾಡ 13ನೇ ಸ್ಥಾನವನ್ನ ಪಡೆದುಕೊಳ್ತಾ ಇದೆ. ಹೀಗಾಗಿ ಸೈಬರ್ ಪ್ರಕರಣಗಳು ಹೆಚ್ಚಳವಾಗ್ತಾ ಇದೆ. ಸೈಬರ್ ವಂಚನೆ ಕೂಡ ಇದೀಗ ಜಾಸ್ತಿ ಆಗ್ತಾ ಇದೆ. ಈ ಜಾಲ ಕೂಡ ಮತ್ತಷ್ಟು ವಿಸ್ತರಣೆ ಆಗ್ತಾ ಇದೆ. ಇದೇ ಕಾರಣಕ್ಕಾಗಿ ಜನರು ಎಚ್ಚರದಿಂದ ಇರದೇ ಇದ್ರೆ ಮತ್ತಷ್ಟು ವಂಚನೆಗಳು ಆಗುವಂತಹದ್ದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಇನ್ನು ಸೈಬರ್ ಖದೀಮರು ಫೋನ್ ಮಾಡ್ತಾರೆ ಅಥವಾ ಮೆಸೇಜ್ ಮಾಡ್ತಾರೆ, ಅದೇ ರೀತಿಯಾಗಿ ಆಫರ್ಗಳನ್ನ ಕೊಟ್ಟು ಹಣ ಎಗರಿಸುವಂತಹ ಕೆಲಸವನ್ನ ಮಾಡ್ತಾರೆ. ಈ ರೀತಿಯಾದಂತಹ ಪ್ರಕರಣಗಳು 119 ದಾಖಲಾಗಿದ್ದಾವೆ. 12ರಿಂದ 13 ಕೋಟಿ ರೂಪಾಯಿವರೆಗೆ ಸೈಬರ್ ವಂಚಕರು ಪಂಗನಾಮ ಹಾಕುವಂತಹ ಕೆಲಸವನ್ನ ಮಾಡಿದ್ದಾರೆ. ಹೀಗಾಗಿ ಈಗಲೇ ಎಚ್ಚೆತ್ತುಕೊಳ್ಳದೇ ಇದ್ರೆ ಮತ್ತಷ್ಟು ಸೈಬರ್ ವಂಚನೆಗಳು ಆಗುವಂಥದ್ದು ಖಚಿತ ಅಂತ ಅಧಿಕಾರಿಗಳು, ಅದೇ ರೀತಿಯಾಗಿ ಸೈಬರ್ ಅಧಿಕಾರಿಗಳು ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಇನ್ನು ಸೈಬರ್ ವಂಚನೆ ಪ್ರಕರಣಗಳು ಮೊಬೈಲ್ನಲ್ಲಿ ನಡೆಯುತ್ತೆ. ಮೊಬೈಲ್ನಲ್ಲಿ ಒಂದು ಇಮೇಲು ಅಥವಾ ಒಂದು ಮೆಸೇಜು ಅಥವಾ ವಾಟ್ಸಪ್ನಲ್ಲಿ ಒಂದು ಮೆಸೇಜ್ ಕಳಿಸಲಾಗತ್ತೆ. ಇನ್ನು ಅದೇ ರೀತಿಯಾಗಿ ಸಾಕಷ್ಟು ಆ್ಯಡ್ಗಳು ಕೂಡ ಬರ್ತಾ ಇರುತ್ತೆ. ಇಂಟರ್ನೆಟ್ ಯೂಸ್ ಮಾಡುವಂತಹ ಸಂದರ್ಭದಲ್ಲಿ ಬೇರೆ ಬೇರೆ ಬ್ರೌಸರ್ಗಳು, ಅದೇ ರೀತಿಯಾಗಿ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ವಾಟ್ಸಪ್ನಲ್ಲೂ ಕೂಡ ಹಲವಾರು ಜಾಹೀರಾತುಗಳು ಬರ್ತಾ ಹೋಗುತ್ತೆ. ಆ ಜಾಹೀರಾತುಗಳನ್ನು ನಂಬಿ ಏನಾದರೂ ದುಡ್ಡು ಕೊಟ್ಟಿದ್ದೇ ಆದರೆ ಆ ಸಂದರ್ಭದಲ್ಲಿ ಸೈಬರ್ ವಂಚಕರು ನಿಮ್ಮ ಖಾತೆಯಲ್ಲಿ ಇರುವಂತಹ ಹಣವನ್ನು ಎಗರಿಸ್ಬಿಡ್ತಾರೆ. ಈವರೆಗೆ ಹುಬ್ಬಳ್ಳಿ ಧಾರವಾಡದಲ್ಲಿ 119 ಪ್ರಕರಣಗಳು ದಾಖಲಾಗಿದ್ದಾವೆ. 12ರಿಂದ 13 ಕೋಟಿ ರೂಪಾಯಿವರೆಗೆ ಸೈಬರ್ ಖದೀಮರು, ವಂಚಕರು ಪಂಗನಾಮ ಹಾಕುವಂತಹ ಕೆಲಸವನ್ನ ಮಾಡಿದ್ದಾರೆ. ಹೀಗಾಗಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ, ಸೈಬರ್ ವಿಷಯಕ್ಕೆ ಸಂಬಂಧಪಟ್ಟಂತೆ, ಸೈಬರ್ ವಂಚನೆಗಳಿಗೆ ಸಂಬಂಧಪಟ್ಟಂತೆ ಜನರು ಎಜುಕೇಟ್ ಆಗಬೇಕು. ಅದೇ ರೀತಿಯಾಗಿ ಈ ಬಗ್ಗೆ ಸಾಕಷ್ಟು ಜಾಗರೂಕರಾಗಿರಬೇಕು ಅಂತ ಎಚ್ಚರಿಕೆ ನೀಡಲಾಗ್ತಾ ಇದೆ.
ಏನಾಗ್ತಾ ಇದೆ, the moment anybody ಯಾರು ಮೊಬೈಲ್ ಯೂಸ್ ಮಾಡ್ತಾರೆ, ಯಾರು ಇಂಟರ್ನೆಟ್ ಬಳಸ್ತಾರೆ, ಎವ್ರಿ ಒನ್ ಒಂದು cyber ಕ್ರೈಮ್ ರಿಸ್ಕ್ಗೆ ಒಳಗಾಗಿರುತ್ತಾರೆ. ನಾವು ಈಗ ಮೊಬೈಲ್ ಯೂಸ್ ಮಾಡಿದಾಗ ಏನು ಪ್ರಿಕಾಷನ್ಸ್ ತಗೋಬೇಕು, ತಗೊಳ್ಳೋದಿಲ್ಲ. ಆನ್ಲೈನ್ ಶಾಪಿಂಗ್ ಮಾಡಿದಾಗ ಅಥವಾ ಆನ್ಲೈನ್ ಬ್ಯಾಂಕಿಂಗ್ ಮಾಡಿದಾಗ ಏನು ಪ್ರಿಕಾಷನ್ಸ್ ತಗೋಬೇಕು, ತಗೊಳ್ಳೋದಿಲ್ಲ. ಈಗ ಲಾಸ್ಟ್ ಒಂದು ವರ್ಷ, 1.5 ವರ್ಷ ನೋಡಿದ್ರೆ ಏನಾಗ್ತಿತ್ತು, ಈ ಶೇರಿಂಗ್ OTP, sharing password ಅಂಥ ಫ್ರಾಡ್ಗಳು ಜಾಸ್ತಿ ಆಗ್ತಾ ಇತ್ತು. ಈಗ ಈ ಲಾಸ್ಟ್ 6 ಮಂತ್ಸ್ 1 ಇಯರಿಂದ ತಾವು ಕೇಳಿರ್ಬೋದು. ಈಗ ವಿಶೇಷವಾಗಿ ಈ ಇನ್ವೆಸ್ಟ್ಮೆಂಟ್ ಫ್ರಾಡ್ ಅಂದರೆ ನೀವು ಇನ್ವೆಸ್ಟ್ ಮಾಡಿದ್ರೆ 20% ಪ್ರಾಫಿಟ್ ಬರುತ್ತೆ, 40% ಪ್ರಾಫಿಟ್ ಬರುತ್ತೆ ಅಂತ ಹೇಳಿ ಈ ಒಂಥರ ಆಸೆ ಆಮಿಷಗಳನ್ನು ಒಡ್ಡಿ ಒಂದೊಂದು ಕೇಸಲ್ಲಿ ಈಚ್ ಪ್ರಕರಣ ಮಿನಿಮಮ್ ಲ್ಯಾಕ್ಸ್ ಆಫ್ ರುಪೀಸ್. ಯಾರು ಬಂದ್ಬಿಟ್ಟು 10,000 20,000 ಕಳ್ಕೊಂಡಿರೋ ಪ್ರಕರಣಗಳು ಅತಿ ವಿರಳ. ಇನ್ವೆಸ್ಟ್ಮೆಂಟ್ ಫ್ರಾಡ್ ಅಂದರೆ minimum running into lakhs of rupees. ಏನಾಗ್ತಾ ಇದೆ, the moment anybody ಯಾರು ಮೊಬೈಲ್
ಮತ್ತು ಬರೀ Hubballi-Dharwad ಅಷ್ಟಲ್ಲ, ಪೂರ ಕರ್ನಾಟಕ ಭಾರತದಲ್ಲಿ cyber crime is on the rise ಅಂತ ಬರ್ತಾ ಇರ್ತದೆ. ಅದಕ್ಕೆ ನಮ್ಗೆ ಇನ್ಸ್ಟಾಗ್ರಾಮ್ ಆಗಲಿ ಯೂಟ್ಯೂಬ್ ಆಗಲಿ ಅದರ ಬಗ್ಗೆ ಮಾಹಿತಿ ಇದೆ. ಸೈಬರ್ ಕ್ರೈಮ್ ಆದಾಗ ಯಾವ ನಂಬರ್ ಡೈಲ್ ಮಾಡಿ ನಮ್ಮ ಬ್ಯಾಂಕ್ ನಾವು ಇಮಿಡಿಯೇಟ್ಲಿ ಬ್ಲಾಕ್ ಮಾಡಬೇಕು ಅನ್ನೋಂಥ ಕೊರತೆ ಭಾಳ ಜನರಿದೆ. ವಿಶೇಷವಾಗಿ ಎಜುಕೇಟೆಡ್ ಜನ, ಬ್ಯಾಂಕ್ ಮ್ಯಾನೇಜರ್ಸ್, ಪ್ರಜ್ಞಾವಂತರು ಸೈಬರ್ ಕ್ರೈಮಿಗೆ ಬಲಿಯಾಗೋದು ಕಾರಣ ಅಂದರೆ ಈಸಿ ಮನಿ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಅದಕ್ಕೆ ಯಾವುದೇ ರೀತಿ ಟೆಂಪ್ಟ್ ಆಗಬಾರ್ದು. ಮತ್ತು ನಾನು ಇವತ್ತು ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ ವತಿಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಪೊಲೀಸ್ ಅಧಿಕಾರಿಗಳು ಕೂಡಿ, ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ ಕೂಡಿ ಮತ್ತು ಎಜುಕೇಷನ್ ಡಿಪಾರ್ಟ್ಮೆಂಟ್ ಕೂಡಿ ಇದೊಂದು ದೊಡ್ಡ ಮೌನ ಕ್ರಾಂತಿಯ ಒಂದು ಸುನಾಮಿ ಥರ, ಪಾಸಿಟಿವ್ ಸುನಾಮಿ ಥರ ಒಂದು ತಿಳುವಳಿಕೆ ನೀಡುವಂಥ ಒಂದು ಸೆಮಿನಾರ್ ಆಗಬೇಕು.